ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಡಬ್ಬು ಮೆಣಸಿನ್ಕಾಯಿ ಎಣ್ಗಾಯಿ ಪಲ್ಯನ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಇದಕ್ಕೆ ನಾವು ಡಬ್ಬು ಮೆಣಸಿನ್ಕಾಯಿ ಅಂತೀವಿ, ಡೊನ್ ಮೆಣಸಿನ್ಕಾಯಿ ಅಂತೀವಿ, ಮತ್ತು ಇದು capsicum, ಇದು ಜವಾರಿ ಮೆಣಸಿನ್ಕಾಯಿ ಅಂತೀವಿ ನಾವು. ಇದು ಹಳ್ಳಿ ಕಡೆ ಜಾಸ್ತಿ ಸಿಗತ್ತೆ, ಈ ಕಡೆ ಸಿಟಿಗೆ ಬಂದಾಗ ಸಿಗಲ್ಲ. ನೋಡಿ ಒಂದು ಸಲ ಇದು ಬಿಸಿ ರೊಟ್ಟಿಗೆ, ಚಪಾತಿಗೆ ಮತ್ತು ಅನ್ನಕ್ಕಂತೂ ಇನ್ನೂ ಸೂಪರಾಗಿರತ್ತೆ. ಇದನ್ನು ಬಿಸಿ ಬಿಸಿನ ನಾವು ತಿನ್ನಬೇಕು. ನಾವೀಗ ಇದನ್ನು ಊರಿಗೆ ಹೋದಾಗ ತೊಗೊಂಬಂದಿದ್ದಾರೆ ನಮ್ಮ ಮನೆಯವರು. ನೋಡಿ ಈ ಥರ ನಾವು capsicum, ಇದು ಚಿಕ್ಕ ಸೈಜ್ ಇರುತ್ತೆ, ದಪ್ಪ ಮೆಣಸಿನ್ಕಾಯಿ ಅಂತೀವಿ ನಾವು. ಇದು ಇಷ್ಟೇ ಚಿಕ್ಕ ಸೈಜ್ ಇರಬೇಕು. ಇನ್ನೊಂದು ದೊಡ್ಡ ಸೈಜ್ ಬರುತ್ತೆ, ಅದು ದೊಡ್ಡ ಸ capsicum ಅಂತೀವಿ. ನೋಡಿ ಇದನ್ನು ನಾನು ಚೆನ್ನಾಗಿ ವಾಶ್ ಮಾಡ್ಕೊಂಡು ಒರೆಸಿಟ್ಕೊಂಡಿದ್ದೀನಿ. ಈಗ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಈ ಮಸಾಲೆಗೆ ಎರಡು ಸ್ಪೂನ ಶೇಂಗಾ ಕಾಳು ತೊಗೊಂಡಿದ್ದೀನಿ. ಈ ಶೇಂಗಾ ಕಾಳನ್ನ ನಾವು ಒಂದು ಎರಡು ಮಿನಿಟ ಚೆನ್ನಾಗಿ ಹುರ್ಕೊಳ್ಬೇಕು. ಇದನ್ನೀಗ ಒಂದು ಪ್ಲೇಟಿಗೆ ಆರ್ಲಿಕ್ಕೆ ಇಡ್ತೀನಿ. ನಾವು ಈ ಶೇಂಗಾ ಕಾಳು ಶೇಂಗಾ ಕಾಳು, ಗುರೆಳ್ಳು ಮತ್ತು ಬಿಳಿ ಎಳ್ಳು ಇವನ್ನೆಲ್ಲ ಹಾಕ್ಕೊಳ್ತೀವಿ. ಆಪ್ಷನಲ್ಲು. ಗುರೆಳ್ಳಿದ್ರೆ ಇನ್ನೂ ಚೆನ್ನಾಗಿರತ್ತೆ, ರುಚಿಯಾಗಿರತ್ತೆ. ಇದಕ್ಕೇ ನೋಡಿ ನಾನು ಈ ಇದೇ ಪಾತ್ರೆಗೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಅರ್ಧ ಸ್ಪೂನ್ ಜೀರಿಗೆ ಮತ್ತು ಒಂದು ಅರ್ಧ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಹೋಳು ನಾನು ಕೊಬ್ಬರಿನ, ಫ್ರೆಶ್ ಆಗಿರೋ ಕೊಬ್ಬರಿ ತಗೋರಿ, ಚೆನ್ನಾಗಿರತ್ತೆ. ಇದು ಕೊಬ್ಬರಿಯಲ್ಲಿ ಎಣ್ಣೆಯ ಅಂಶ ಇರುತ್ತೆ, ಮತ್ತು ಗುರೆಳ್ಳಲ್ಲೂ ಎಣ್ಣೆಯ ಅಂಶ ಇರುತ್ತೆ, ಶೇಂಗಾದಲ್ಲೂ ಎಣ್ಣೆಯ ಅಂಶ ಇರುತ್ತೆ. ನಾವೇನು ಎಣ್ಣೆನ ಅಂಶ ಹಾಕ್ಕೊಂಡು ಇರೋ ಪದಾರ್ಥಗಳನ್ನ ಹಾಕೊಂಡು ಮಾಡೋದಕ್ಕೆ ಎಣ್ಣೆಗಾಯಿ ಅಂತ ಹೇಳ್ತೀವಿ. ನೋಡಿ ಬೆಳ್ಳುಳ್ಳಿ ಮತ್ತು ಎರಡು ಮೆಣಸಿನ್ಕಾಯಿ. ಈ ಮಸಾಲೆ ಫ್ರೈ ಆಗೋದ್ರೊಳಗೆ ನಾವು ಈ ಶೇಂಗಾ ಕಾಳನ್ನೆಲ್ಲ ಇದನ್ನು ಬೇಳೆ ಮಾಡ್ಕೊಳ್ಳೋಣ. ಅದ್ರ ಮೇಲಿರೋ ಸಿಪ್ಪೆನ ತೆಗೆದು. ನಿಮ್ಗೆ ಹಾಗೆ ಬೇಕಂದರೆ ಹಾಗೆ ಯೂಸ್ ಮಾಡಿ, ಏನಾಗೋಕ್ಕಿಲ್ಲ. ಇದು ಸಿಪ್ಪೆ ಪಚನಕ್ರಿಯೆಗೆ ಒಳ್ಳೇದಲ್ಲ ಅಂಥೇಳಿ ಆ ಶೇಂಗಾ ಸಿಪ್ಪೆನ ತೆಗಿತಾ ಇದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಹುಣಸೆ ಹಣ್ಣು, ಹುಣಸೆ ಹಣ್ಣಿನ ರಸನೂ ಹಾಕೋಬಹುದು. ನಾನು ಇದೇ ಥರ ಹುಣಸೆ ಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಮಿದುವಾಗಲಿ ಅಂತೇಳಿ ನಾನು ಫ್ರೈ ಮಾಡ್ಕೊಂಡೆ. ಈಗ ಶೇಂಗಾ ಬ್ಯಾಳಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನಾವು ಇದಕ್ಕೆ ನಾವು ಈ ಗ್ಯಾಸ್ ಆಫ್ ಮಾಡ್ಕೊಂಡು ನಾವು ಒಂದು ಅರ್ಧ ಕಟ್ಟು ಕೊತ್ತಂಬರಿ ಕೊತ್ತಂಬರಿ ಹಾಕೋದ್ರಿಂದ ರುಚಿನೂ ಹೆಚ್ಚಾಗಿರುತ್ತೆ ಮತ್ತು ಗಮ್ಮಂತ ಚೆನ್ನಾಗಿ ವಾಸನೆಯೂ ಚೆನ್ನಾಗಿರುತ್ತೆ. ನೋಡಿ ಕೊತ್ತಂಬರಿ ಹಾಕಿದ ಮೇಲೆ ಫ್ರೈ ಮಾಡ್ಕೊಳ್ಬೇಡಿ. ಈಗ ನಾನು ಈ ಡಬ್ಬುಕಾಯಿನ ಕಟ್ ಮಾಡ್ಕೊಳ್ತಾ ಹೇಳ್ತಾ ಇದ್ದೀನಿ ನೋಡಿ. ಈ ಥರ ಡಬ್ಬುಕಾಯಿ ತೊಗೊಂಡ ಇದ್ರ ಮೇಲಿನ ಸಿಪ್ಪೆ ತೆಗೆದ ಇದ್ರೊಳಗಿನ ಬೀಜ ತೆಗಿಬೇಕು. ಈ ಬೀಜ ಖಾರಿರತ್ತೆ, ಕೈಯೆಲ್ಲ ಉರಿಯತ್ತೆ ತೆಗೆಯುವಾಗ. ನೋಡಿ ಈ ಥರ ಒಂದು ಸ್ಪೂನ್ ಅಥವಾ ಎತ್ತರಲ್ಲರ ನೀವು ಬೀಜ ತೆಗೀರಿ. ನೋಡಿ ಒಂದಿದು ಡಬ್ಬುಕಾಯಿ ತೊಗೊಳ್ಳಿ, ಈ ಥರ ಮೇಲಿನ ಭಾಗನ ಕಟ್ ಮಾಡ್ಕೊಂಡ ಇದ್ರೊಳಗಿನ ಬೀಜನ ಒಂದೊಂದು ಉಳಿಯತ್ತೆ, ಏನಾಗಲ್ಲ, ಕರೆ ಬೀಜ ತಿನ್ನಬೇಡಿ, ಖಾರ ಇರತ್ತೆ ಅಂಥೇಳಿ. ಈಗ ನಾವು ಇದು ತೆಗೆಯುವಾಗನೇ ನನ್ನ ಕೈ ಉರಿತಾ ಇತ್ತು, ಅದಕ್ಕೆ ಹೇಳಿದೆ. ನೋಡಿ ಈ ಥರ ಬೀಜ ತಕ್ಕೋಬೇಕು. ಈ ಬಟ್ಟಲ್ ಥರ ರೆಡಿಯಾಗಿದೆ ಈಗ ಇದು.
ಖಾರನೂ ಇರತ್ತೆ ಇದು. ಜವಾರಿ ಮೆಣಸಿನ್ಕಾಯಿ ಡಬ್ಬುಕಾಯಿ ಅಂತೀವಿ, ಡೊನ್ ಮೆಣಸಿನ್ಕಾಯಿನೂ ಅಂತೀವಿ ನಾವು. ನೋಡಿ, ಈ ಥರ ಬಟ್ಟಲ್ ಥರ ಆಗ್ಬೇಕು, ನಮಗೆ ತುಂಬ್ಲಿಕ್ಕೆ ಬೇಕಲ್ಲ, ಅದಕ್ಕೆ ಈ ಥರ ನಾವು ರೆಡಿ ಮಾಡ್ಕೊಂಡಿರಬೇಕು. ನೋಡಿ, ಈ ಥರ ಬೀಜ ತಿನ್ನಬೇಡಿ. ಈಗೆಲ್ಲ ಮೆಣಸಿನ್ಕಾಯಿಗಳನ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಮೆಣಸಿನ್ಕಾಯಿ ಕಟ್ ಮಾಡ್ಕೋದ್ರೊಳಗೆ ಅಲ್ಲೇ ನಮ್ಮ ಮಸಾಲೆನೂ ಆರಿರುತ್ತೆ. ನೋಡಿ, ಈ ಥರ ರೆಡಿ ಮಾಡ್ಕೊಳ್ಬೇಕು. ಬೀಜ ಕಿಡ್ನಿ ಸ್ಟೋನಿಗೆ ಅದು ಪ್ರಾಬ್ಲಮ್ ಆಗತ್ತೆ ಅಂಥೇಳಿ ನಾನೇ ಇದನ್ನು ಎತ್ತಿಟ್ಟಿದ್ದೀನಿ. ಈಗ ನೋಡಿ, ಮಸಾಲೆ ರೆಡಿ ಆಗಿದೆ, ಆರಿದೆ. ಒಂದು ಮಿಕ್ಸಿ ಕಪ್ಪಿಗೆ ನಾವೇ ಈಗ ಮಸಾಲೆನ ಹಾಕ್ಕೊಳ್ಬೇಕು. ಚೆನ್ನಾಗಿ ಆರಿದ್ರೇ ನೈಸಾಗಿ ಬರುತ್ತೆ. ನೋಡಿ, ಈಗ ಆರಿದೆ ಸ್ವಲ್ಪ. ಈಗ ಇದಕ್ಕೆ ನಾನು ಬೆಲ್ಲ, ಖಾರ ಇರತ್ತೆ ಅಂಥೇಳಿ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಆಪ್ಷನಲ್ಲು, ಖಾರ ಖಾರ ಬೇಕಂದವರು ಬೆಲ್ಲ ಹಾಕೋಬೇಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾವು ಇದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೋಬೇಕು. ನಾನೇನು ಮಸಾಯಿ ಮಸಾಲೆ ಹುರ್ಕೊಂಡಂಥ ಕಡಾಯಿ ಒಳಗೆ ನೀರು ಹಾಕ್ಕೊಂಡಿದ್ದೀನಿ. ಅದನ್ನು ಈ ಥರ ನಾವು ಗಟ್ಟಿಯಾಗಿಯೇ ರುಬ್ಕೊಂಬರ್ಬೇಕು. ಯಾಕಂದರೆ ತುಂಬ್ಲಿಕ್ಕೆ ಬೇಕಂತೇಳಿ ನಾವು ಈ ಥರ ಗಟ್ಟಿಯಂಗೆ ರುಬ್ಕೊಂಬರ್ಬೇಕು. ನೋಡಿ ನೋಡಿ ಈಗ ನಾನು ಮಸಾಲೆನ ಒಂದು ತಟ್ಟೆಗೆ ಹಾಕೋತೀನಿ. ಮತ್ತು ಸ್ವಲ್ಪ ಮೇಲ್ಗಡೆ ಬೇಯಿಸ್ಕೊಳ್ಳಿಕ್ಕೆ ಅಂಥೇಳಿ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಈಗ ನಾನು ಕೈಲೇನು ತುಂಬ್ಕೊಳ್ಬೋದು, ಒಂದು ಸ್ಪೂನ್ ತೊಗೊಂಡು ಈ ಥರ ತುಂಬ್ಕೊಳ್ಬೋದು ನೋಡಿ. ಒಂದೊಂದು ಸ್ಪೂನ್ ಹಾಕೊಂಡು ತುಂಬ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಬೇಕು. ತೋರಿಸ್ತೀನಿ ನಾನು ಈಗೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ತುಂಬಿ ಕೈಲೇ ತುಂಬೋರು ಕೈಲೇ ತುಂಬಿ, ಈ ಥರ ಸ್ಪೂನ್ಲೇ ತುಂಬೋರು ಸ್ಪೂನ್ಲೇ ತುಂಬಿ. ಚೆನ್ನಾಗಿರತ್ತೆ. ಒಂದು ಸಲ ಈ ಥರ ಮೆಣಸಿನ್ಕಾಯಿ ಸಿಕ್ಕಾಗ ನೀವು ಈ ಡಬ್ಬು ಮೆಣಸಿನ್ಕಾಯಿ ಎಣ್ಗಾಯಿನ ಮಾಡ್ತೀನಿ. ಉತ್ತರ ಕರ್ನಾಟಕ ಕಡೆ ಈ ಡಬ್ಬು ಮೆಣಸಿನ್ಕಾಯಿ ಸಿಗ್ತಾವೆ, ಈ ಕಡೆ ಸಿಟಿಗೆ ಬಂದಾಗ ನಮಗೆ ಸಿಗಲ್ಲ ನೋಡಿ. ಈಗ ನಾನು ಕುಕ್ಕರ್ ತೊಗೊಂಡಿದ್ದೀನಿ, ಅಥವಾ ನೀವು ಯಾವುದಾದ್ರೂ ಒಂದು ಅಗಲವಾದ ಪಾತ್ರೆನ ತೊಗೊಳ್ಳಿ. ನೋಡಿ, ಸ್ವಲ್ಪ ಅರ್ಧ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕನ್ನು ನಾನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಒಂದು ಕರಿಬೇವದ ಎಸಳನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಗ್ಗರಣೆ ಗಮ್ ಅಂತ ಚೆನ್ನಾಗಿರತ್ತೆ ಅಂಥೇಳಿ ಕರಿಬೇವದ ಎಸಳು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕನ್ನು ನಾವೇನು ತುಂಬಿದಂಥ ಡಬ್ಬು ಮೆಣಸಿನ್ಕಾಯಿನ ಇದ್ರೊಳಗೆ ಒಂದೊಂದೇ ಇಟ್ಟು ನಾವು ಕಡಿಮೆ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಒಂದೊಂದೇ ಇಟ್ಕೊಳ್ಬೇಕು. ಅಗಲವಾದ ಪಾತ್ರೆ ತಗೊಳ್ಳಿ, ಅಂದ್ರೇ ಚೆನ್ನಾಗಿ ಬರುತ್ತೆ ಈ ಪಲ್ಯ, ರುಚಿ ರುಚಿಯಾಗಿರತ್ತೆ. ಈಗ ಪಾತ್ರೆ ತುಂಬ ಕಾಣತ್ತೆ ನೋಡಿ, ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಸ್ವಲ್ಪ ಕಾಣತ್ತೆ ಇದು. ಇದನ್ನು ನಾವೀಗ ಒಂದು ನಿಮಿಷ ಜೋರು ಉರಿ ಇಟ್ಕೊಂಡು ನಾವು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈಗ ಡಬ್ಬು ಮೆಣಸಿನ್ಕಾಯಿನ ಈಗ ಚೆನ್ನಾಗಿ ನಾವು ಒಂದು ನಿಮಿಷದಿಂದ ಈಗ ನಾವೇನು ಮಾಡಬೇಕು, ಐದು ಮಿನಿಟ್ ಆದರೂ ನಾವು ಕಡಿಮೆ ಉರಿಯಲ್ಲಿ ಈ ಥರ ಫ್ರೈ ಮಾಡ್ಕೊಳ್ಬೇಕು. ಅಂದರೆ ಮೇಲಿನ ಸಿಪ್ಪೆ ಚೆನ್ನಾಗಿ ಇದು ಫ್ರೈ ಆಗಬೇಕು, ಒಳಗಡೆ ಮಸಾಲೆನೂ ಹಿಡ್ಕೊಳತ್ತೆ. ನೋಡಿ, ಈ ಥರ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಕಡಿಮೆ ಉರಿಯಲ್ಲಿ ಐದು ಮಿನಿಟ್ ಈ ಥರ ನಾವು ಮಿಕ್ಸ್ ಮಾಡ್ಕೊತಾನೆ ಅದರೊಳಗಿಂದ ಇದು ಸ್ಟಫಿಂಗ್ ಇರತ್ತೆಲ್ಲ, ಅದು ಹೊರಗಡೆ ಬರಲ್ಲ.
ಈ ಡಬ್ಬು ಮೆಣಸಿನ್ಕಾಯಿ ನಾವು ಊರಿಂದ ತಂದಿದ್ದೀವಿ, ಊರಿಂದ ದೊಡ್ಡ ಮಾವ ಕೊಟ್ಟು ಕಳ್ಸಿದ್ದಾರೆ ನೋಡಿ. ಅದಕ್ಕೆ ಈಗ ನಿಮಗೆ ಮಾಡಿ ತೋರಿಸ್ತಾ ಇದ್ದೆ. ಸ್ವಲ್ಪ ಅರಿಶಿನ ಪೌಡರು ಮತ್ತು ಈಗ ಇದಕ್ಕೆ ಸ್ವಲ್ಪ ಉಪ್ಪು ಬೇಕಾಗತ್ತೆ. ಮೆಣಸಿನ್ಕಾಯಿ ಅಂದರೆ ಖಾರ ಖಾರ ಇರುತ್ತೆ ಅಂಥೇಳಿ ಇದಕ್ಕೆ ಮೆಣಸಿನ್ಕಾಯಿಗೂ ಉಪ್ಪು ಇದ್ರೇ ರುಚಿ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ಥರ ನಾವು ಇನ್ನೊಂದು ಸಲ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಒಂದು ಲಿಡ್ ಮುಚ್ಚಿ ನಾವು ಇದನ್ನು ಎರಡರಿಂದ ಮೂರು ಮಿನಿಟ್ ನಾವು ಕಡಿಮೆ ಉರಿಯಲ್ಲಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಮಸಾಲೆ ಚೆನ್ನಾಗಿ ಈಗ ಅದರೊಳಗೆ ಕುದ್ದಿದೆ. ಇದೇ ಥರ ನಾವು ಈಗ ಲಿಡ್ ಮುಚ್ಚಿ ಎರಡರಿಂದ ಮೂರು ನಿಮಿಷ ಬೇಯಲಿಕ್ಕೆ ಬಿಡಬೇಕು. ನೋಡಿ, ಬೇದ್ ಬೇದಾಗಿದೆ ಈಗ. ಈಗ ಚೆನ್ನಾಗಿ ನೋಡಿ, ಸ್ಟಫಿಂಗು ಹೊರಗೆ ಬಂದಿಲ್ಲ. ಈ ಥರ ಮಾಡ್ಕೊಳ್ಳಿ, ಅಗಲವಾದ ಪಾತ್ರೆಯಲ್ಲಿ ಮಾಡ್ಕೊಳ್ಳಿ. ನೋಡಿ, ಪಾತ್ರೆ ತುಂಬ ಇದ್ದಿದ್ದು ಸ್ವಲ್ಪ ಕಾಣತ್ತೆ ಈಗ ಅದು ಫ್ರೈ ಆದಮೇಲೆ. ಈಗೇನ ನಾವು ಸ್ವಲ್ಪ ಮಸಾಲೆ ಉಳಿಸ್ಕೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ನಾವು ಇದಕ್ಕೆ ಬೇಯಿಸ್ಕೊಳ್ಬೇಕು. ನಿಮ್ಗೆ ಕ್ರಂಚಿ ಆಗಬೇಕಂದ್ರೆ ಎರಡು ಮಿನಿಟ್ ಬೇಯಿಸ್ಕೊಳ್ಳಿ. ಕೆಲವೊಬ್ಬರಿಗೆ ಇದು ಸಾಫ್ಟ್ ಆದ್ರೇ ಚೆನ್ನಾಗಿ ರುಚಿ ಇರುತ್ತೆ. ನಾವಂತೂ ಮನೆಯಲ್ಲಿ ಸಾಫ್ಟಾಗಿ ಮಾಡಿ ತಿಂತೀವಿ ನೋಡಿ. ಇದು ಕ್ರಂಚಿ ಆಗಿದ್ರೇ ರುಚಿ ರುಚಿಯಾಗಿರುತ್ತೆ. ಒಂದೆರಡು ಮಿನಿಟ್ ಬೇಯಿಸಿದ್ರೆ ಸಾಕು. ನೋಡಿ, ಎರಡೇ ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಈ ಥರ ಚೆನ್ನಾಗಿ ಬೆಂದಿರುತ್ತೆ. ಕ್ರಂಚಿ ಬೇಕನ್ನೋರು ಎರಡು ನಿಮಿಷ ಬೇಯಿಸ್ಕೊಳ್ಳಿ. ಇನ್ನೂ ಹೆಚ್ಚಿಗೆ ಬೇಕನ್ನೋರು ಇನ್ನೊಂದು ಎರಡು ಮಿನಿಟು ಮಿದುವಂಗೆ ಬೇಕನ್ನೋರು ತಿನ್ನಲಿಕ್ಕೆ ಅವರು ಈ ಥರ ಬೇಯಿಸ್ಕೊಳ್ಳಿ. ನೋಡಿ, ರುಚಿ ರುಚಿಯಾದ ಡಬ್ಬು ಮೆಣಸಿನ್ಕಾಯಿ ಎಣ್ಣೆಗಾಯಿ ರೆಡಿ. ಈಗ ಇದನ್ನು ನಾನು ರೊಟ್ಟಿ ಜೊತೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಕುದೀತಾ ಇದೆ. ಇನ್ನೊಂದು ಮಿನಿಟ್ ಕುದಿಸ್ಕೊಳ್ತೀನಿ ನಾನು. ನನಗೆ ಇನ್ನೊಂದು ಸ್ವಲ್ಪ ಸಾಫ್ಟ್ ಬೇಕಂತ ಹೇಳಿ ಕುದಿಸ್ತಾ ಇದ್ದೀನಿ ನೋಡಿ. ನೋಡಿ, ರೆಡಿಯಾಗಿದೆ ಈಗ. ಈ ಗ್ರೇವಿ ಅನ್ನಕ್ಕೂ ಚೆನ್ನಾಗಿರತ್ತೆ, ಮತ್ತು ಬಿಸಿ ರೊಟ್ಟಿಗಂತೂ ಇನ್ನೂ ಚೆನ್ನಾಗಿ. ನೋಡಿ, ಬಿಸಿ ಬಿಸಿಯಾದ ಡಬ್ಬು ಮೆಣಸಿನ್ಕಾಯಿ ಎಣ್ಣೆಗಾಯಿ ಪಲ್ಯ ರೆಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.